ಅದು ಹೇಳುವಂಥದ್ದಲ್ಲ, ಆಕ್ಟ್ ಮಾಡುವಂಥದ್ದು. ನೀವು ಅನ್ಕೊಂಡಿದ್ದೀರಲ್ಲ, ಎಂಟೆಂಟು ಜನ ಹುಡುಗಿ ಜೊತೆ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಇವರು ಅಂತ. ಅಲ್ಲಿ ನಾವು ಸೆಟ್ ಅಲ್ಲಿ ಕೆಲಸ ಮಾಡ್ತೀವಲ್ಲ, ಅಲ್ಲೂ ಹೀಗೆ ವರ್ಕರ್ಸ್ ಇರ್ತಾರೆ. 200-300 ಜನ ಇರ್ತಾರೆ. 200-300 ಜನದ ಮುಂದೆ ಏನ್ ಮಾಡ್ತೀರಿ?
Sir, like, not in that sense, it was like cooperate ಮಾಡ್ಬೇಕು ಆಸ್ ಅ ಕೋ ಆಕ್ಟರ್ ಅಷ್ಟೊಂದು ಜನ ಬಗ್ಗೆ ಲೈಕ್.
ನಿಮ್ಗೆ ಡಾನ್ಸ್ ಮಾಡ್ಬೇಕಾದ್ರೆ ಮೂವ್ಮೆಂಟ್ಸ್ ಮೇಲೆ ನೆನಪಿರುತ್ತೆ, ಮೂವ್ಮೆಂಟ್ಸ್ ಬಿಡಬಾರ್ದು. ಅಂಡ್ ರಾಜು ಸುಂದರಂ ಅಂತ ದೊಡ್ಡ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡ್ತಿರ್ತಾರೆ ಸಾಂಗ್ ಅಂತ ಹೇಳಿದಾಗ ನಿಮ್ಗೆ ನಿಮ್ಮ ಎಕ್ಸ್ಪ್ರೆಷನ್, ಮೂವ್ಮೆಂಟ್ಸ್ ಬಿಟ್ರೆ ಬೇರೆ ಏನು ತಲೆಯಲ್ಲಿ ಬರಲ್ಲ ಇವ್ರೆ. ಅದಾದ್ಮೇಲೆ ಸಾಂಗ್ ನೋಡ್ಬೇಕಾದ್ರೆ ನಿಮ್ಗೆ ಏನ್ ಕ್ವಶನ್ ಬರುತ್ತೋ ಆ ಕ್ವಶನ್ ನನ್ಗೂ ಬರುತ್ತೆ. ಓ, ಎಂಟೆಂಟು ಜನ ಹುಡುಗಿರ ಜೊತೆ ಡ್ಯಾನ್ಸ್ ಮಾಡಿದ್ಯಾ?
ಸರ್, ಲೈಕ್ ಅಷ್ಟೊಂದು ಕೋ ಆಕ್ಟರ್ಸ್ ಇದ್ರಲ್ಲ, like any of your favourites, like, "Oh, it was good working with her" ಅಂತ?
All of them, all of them, all of them.
All of Sir, ಇಲ್ಲಿ ತನಕ ನೀವು ಮಾಡಿರೋ ಎಲ್ಲಾ movies, like, all the blockbusters, really good. Like, ಅಲ್ಲಿ ಲೈಕ್ ತುಂಬಾ ಎಕ್ಸೈಟೆಡ್, ಈಗರ್ಲಿ ವೇಟ್ ಮಾಡ್ತಿದ್ದಾರೆ ನಿಮ್ ಕಡೆಯಿಂದ ಒಂದು ಡೈಲಾಗ್ ಕೇಳಕ್ಕೆ ಸರ್.
ಮೇಡಮ್ ಅವರು ಮಳೆ ಅಂದ್ರು, ಅದನ್ನ ಗೊತ್ತಿಲ್ಲ, ಹೋಗಿದ್ ಕಡೆ ಎಲ್ಲ ಮಳೆ ಬರುತ್ತೆ. ಈ ಸಲ ಸ್ವಲ್ಪ ಜಾಸ್ತಿನೇ ಬಂದಿದೆ ಮಳೆ. ಆದಷ್ಟು ಬೇಗ ಆ ಇಂದ್ರ ದೇವ ಕರುಣೆ ತೋರಿಸಿ ಮಳೆ ಸ್ವಲ್ಪ ಕಮ್ಮಿ ಮಾಡ್ಲಿ. ಬೆಳಗ್ಗೆ ನ್ಯೂಸ್ ನೋಡ್ತಿದ್ದೆ, ಶಿವಮೊಗ್ಗ, ಮಡಿಕೇರ ಆ ಕಡೆ ಎಲ್ಲ ತುಂಬಾ ಮನೆ ಬಿದ್ದಿವೆ. ಸಕಲೇಶ್ಪುರದ ಸೀನ್ರಿ ನೋಡಿದೆ, ಸಿಚುವೇಶನ್ ತಿಳ್ಕೊಂಡೆ. ಅಂಡ್ ಕಳಸಾಯಿಂದ ಹೊರನಾಡಿಗೆ ಹೋಗೋ ಬ್ರಿಡ್ಜ್ ಕೂಡ ಇಲ್ಲ ಅಂತ ಬಂತು. ಆದಷ್ಟು ಬೇಗ ಅಲ್ಲಿ ನಮ್ಮ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ ಆಲ್ರೆಡಿ. ಅವ್ರಿಗೆಲ್ಲ ಆದಷ್ಟು ಬೇಗ ಒಂದು ನೆಲೆ ಸಿಗ್ಲಿ, ಸ್ವಲ್ಪ ಮಳೆ ಕಮ್ಮಿ ಆಗ್ಲಿ ಅಂತ ನಮ್ಮ ಕಡೆಯಿಂದ ದೇವ್ರ ಹತ್ರ ಬೇಡ್ಕೊಳ್ಳೋಣ. ಅವರೆಲ್ಲ ನಮ್ಮವರೇ ಅಲ್ಲ. ಸೊ ನನ್ನ ಫೇವ್ರೇಟ್ ಡೈಲಾಗ್ ಇದು. I think first favourite ಆಗೋದು ನಿಮ್ದು, ಆಮೇಲೆ ನಮ್ಮ ಫೇವ್ರೇಟ್. ನಿಮ್ಮ ನೆನಪು ಈ ಬಿಕ್ನಾಸಿ ಮಳೆ, ನಿಮ್ಮ ನಗು, ನಿಮ್ಮ ಕೂದಲು, ನಿಮ್ಮ ಬ್ಯೂಟಿ, ನಿಮ್ಮ ವಾಯ್ಸು, ನಿಮ್ಮ ಗೆಜ್ಜೆ ಸದ್ದು, ಆ ರಾಸ್ಕಲ್ ದೇವದಾಸ್ ಗಂಟೆ ಸದ್ದು, ಆ ವಾಚು ಎಲ್ಲ ಮಿಕ್ಸ್ ಆಗಿ ಯಾವತ್ತು ರಿಪೇರಿ ಮಾಡಕ್ಕಾಗದೇ ಇರೋಷ್ಟು ದೊಡ್ಡ ಗಾಯ ಆಗೋಯ್ತು ಈ ದರಿದ್ರ ಹಾರ್ಟ್. ನೀವು ನನಗೆ ಸಿಗೋದಿಲ್ಲ ರೀ, ನಂಗೆ ಗೊತ್ತಾಗೋಯ್ತು. ಯಾಕಂದ್ರೆ ನನ್ನ ಟೈಮೇ ಖರಾಬ್ ಆಗಿದೆ.
ಟೈಮ್ ಸರಿ ಇಲ್ದಾಗ ತಲೆಯಲ್ಲಿ ಗಾಯ ಆದ್ರೆ ಡಾಕ್ಟ್ರು ತಲೆನೇ ತೆಗಿಬೇಕು ಅಂತಾರೆ. ಅಂಥದ್ರಲ್ಲಿ ನಾನು ಈ ದಿಲ್, ಹೃದಯ, ಹಾರ್ಟ್ ಅಂತಾರಲ್ಲ, ಅದಕ್ಕೆ ಕೈ ಹಾಕೊಂಡು ಪರ ಪರ ಅಂತ ಕೆರ್ಕೊಂಡ್ಬಿಟ್ಟಿದ್ದೀನಿ ಕಣ್ರಿ. ನಮ್ಮ ಹೃದಯನೇ ಹಾಳಾಗೋಯ್ತು. ನೀವು ನನಗೆ ಸಿಗೋದಿಲ್ಲ ರೀ, ನಂಗೆ ಚೆನ್ನಾಗಿ ಗೊತ್ತಾಗೋಯ್ತು. ನಿಮಗೆ ಮದುವೆ ಆಗಿ, ಮಕ್ಕಳಾಗಿ, 12 ಮುದುಕಿಯಾಗಿ, ಕೊನೆಗೆ ಒಂದಿನ ಸತ್ರು ನನ್ನ ಪ್ರೀತಿ ಸಾಯಲ್ಲ. ನಾನು 1000 ಜನ್ಮ ಎತ್ತು ಬಂದ್ರು ನಿಮ್ಮನ್ನಲ್ಲದೆ ಬೇರೆ ಯಾರನ್ನೂ ಇಷ್ಟಪಡಲ್ಲ. ನಿಮ್ಮನ್ನ ಅಷ್ಟು ಇಷ್ಟಪಡ್ತೀನಿ. Thank you, thank you very much.
Last one question. ನಮ್ಮ ಆಡಿಯನ್ಸ್, ನಮ್ಮ VFGC student.
ಯಾಕೆಂದ್ರೆ ಫೇಲ್ಯೂರ್ ಕಲ್ಸುವಂತ ಪಾಠ ಯಾರೂ ಕಲ್ಸಲ್ಲ ಸ್ನೇಹಿತರೆ. ಜೀವನದ ಕತ್ಲಲ್ಲಿ ಮಾತ್ರ ನಕ್ಷತ್ರ ನೋಡಕ್ಕೆ ಸಾಧ್ಯ ಉಂಟು, ಬೆಳಕಲ್ಲಿ ನಕ್ಷತ್ರ ಕಾಣಲ್ಲ ಸ್ನೇಹಿತರೆ. ಸೊ ನಿಮ್ಗೇನಾದ್ರೂ ಕಷ್ಟ ಬಂತು ಅಂದ್ರೆ ಬಿ ಹ್ಯಾಪಿ, ಯಾಕೆಂದ್ರೆ ಆ ಕತ್ಲಲ್ಲಿ ಖಂಡಿತವಾಗ್ಲೂ ನಿಮ್ಗೆ ನಕ್ಷತ್ರ ಕಾಣಿಸೇ ಕಾಣಿಸುತ್ತೆ. ಅಂಡ್ ಆಲ್ the best ನಿಮ್ಮೆಲ್ರಿಗೂ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಿಲ್ಲ ಗೊತ್ತು.